ಅಕ್ರಮ ಸಂಪತ್ತಿನ ಸರ್ದಾರ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕನಿಗೆ ಇಡಿ ಫುಲ್ ಬೆಂಡೆತ್ತಿದೆ. ಕೆಸಿನೋ ಹಾಗೂ ಬೆಟ್ಟಿಂಗ್ ಆಪ್ಗಳಲ್ಲಿ ನೂರಾರು ಕೋಟಿ ದುಡಿದಿದ್ದು ಶಾಸಕನಿಗೆ ಮುಳುವಾಗಿದೆ. ಇಂದಿನಿಂದ ಐದು ದಿನ ಇಡಿ ಕಸ್ಟಡಿಗೆ ಸಿಲುಕಿರೋ ಶಾಸಕ ವೀರೇಂದ್ರ ಪಪ್ಪಿಗೆ ಡ್ರಿಲ್ ನಡೆಯಲಿದೆ.
ಕೋಟಿ ಕುಳ ಕಾಂಗ್ರೆಸ್ ಶಾಸಕನಿಗೆ ಇಡಿ ಬಿಗ್ ಶಾಕ್. ಮಧ್ಯರಾತ್ರಿ ಗ್ಯಾಂಗ್ಟಾಕ್ನಿಂದ ಬೆಂಗಳೂರಿಗೆ ಪಪ್ಪಿ ಶಿಫ್ಟ್. ಐದು ದಿನ ಕಸ್ಟಡಿಗೆ ಪಡೆದ ಇಡಿಯಿಂದ ಫುಲ್ ಡ್ರಿಲ್. ಕಳೆದ ಎರಡು ದಿನಗಳ ಹಿಂದೆ ಶಾಸಕ kc veerendra ಒಡೆತನದ ಕೆಸಿನೋ ಬೆಟ್ಟಿಂಗ್ ಆಪ್ಗಳ ಮೇಲೆ ಇಡಿ ದಾಳಿ ನಡೆಸಿತ್ತು. ದೇಶಾದ್ಯಂತ ಮೂವತ್ತಕ್ಕೂ ಹೆಚ್ಚು ಕಡೆ ದಾಳಿ ನಡೆಸಿದ್ದ ಇಡಿಗೆ ಎಂಎಲ್ಎ ವೀರೇಂದ್ರ ಬಳಿ ಕುಬೇರನ ಭಂಡಾರವನ್ನೇ ಪತ್ತೆ ಮಾಡಿದ್ರು. ಹನ್ನೆರಡು ಕೋಟಿ ನಗದು, ಒಂದು ಕೋಟಿ ಫಾರಿನ್ ಕರೆನ್ಸಿ, ಆರು ಕೋಟಿ ಮೌಲ್ಯದ ಚಿನ್ನಾಭರಣ, ಹದಿನೇಳು ಬ್ಯಾಂಕ್ ಅಕೌಂಟ್ ಹಾಗೂ ಎರಡು ಲಾಕರ್ ಸೀಸ್ ಮಾಡಿದ್ರು. ನಿನ್ನೆಯ ಗ್ಯಾಂಗ್ಟಾಕ್ನಲ್ಲಿ ಕೆಸಿ ವೀರೇಂದ್ರನ್ನ ಅರೆಸ್ಟ್ ಮಾಡಿದ್ದ ಇಡಿ ಅಧಿಕಾರಿಗಳು ಟ್ರಾನ್ಸಿಟ್ ವ್ಯಾರೆಂಟ್ ಪಡೆದು ಮಧ್ಯರಾತ್ರಿ ವೇಳೆಗೆ ಬೆಂಗಳೂರಿಗೆ ಕರೆತಂದ್ರು. ಮೆಡಿಕಲ್ ಚೆಕಪ್ ಮಾಡಿಸಿ ಶಾಂತಿನಗರದ ಇಡಿ ಕಚೇರಿಯಲ್ಲಿ ಕರೆತಂದಿದ್ರು. ಇಂದು ಮಧ್ಯಾಹ್ನದ ವೇಳೆಗೆ ಕೋರಮಂಗಲದ ಎನ್ಜಿವಿ ಕ್ವಾರ್ಟರ್ಸ್ನಲ್ಲಿರೋ ಕೋರ್ಟ್ ಹಾಲ್ ಮೂವತ್ತೈದರ ನ್ಯಾಯಾಧೀಶರ ಮುಂದೆ ಶಾಸಕ ಕೆಸಿ ವೀರೇಂದ್ರನ್ನ ಹಾಜರುಪಡಿಸಿ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿದ್ರು. ಓಪನ್ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ನೀಡುವುದಾಗಿ ನ್ಯಾಯಾಧೀಶರು ಹೇಳಿದಾಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟರೆ ಎವಿಡೆನ್ಸ್ಗಳು ಡೆಸ್ಟ್ರಾಯ್ ಆಗುತ್ತೆ ಅಂತ ಇಡಿ ಪರ ವಕೀಲರು ತಕರಾರು ಎತ್ತಿದ್ರು. ಎಲ್ಲವೂ ಡಿಜಿಟಲ್ ಎವಿಡೆನ್ಸ್ಗಳಾಗಿದ್ದು ಹೇಗೆ ನಾಶಪಡಿಸಲು ಸಾಧ್ಯ ಅಂತ ನ್ಯಾಯಾಧೀಶರು ಇಡಿ ವಕೀಲರಿಗೆ ಹೇಳಿದ್ರು. ಕೊನೆಗೆ ಇಡಿ ವಕೀಲರ ಮನವಿ ಮೇರೆಗೆ ಐದು ದಿನಗಳ ಕಾಲ ಅಂದ್ರೆ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನವರೆಗೆ ಕೆಸಿ ವೀರೇಂದ್ರನ್ನ ಇಡಿ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶಿಸಿದ್ರು. ಇಂದಿನಿಂದ ಶಾಸಕ ಕೆಸಿ ವೀರೇಂದ್ರಗೆ ಇಡಿ ಅಧಿಕಾರಿಗಳು ವಿಚಾರಣೆ ಆರಂಭಿಸಲಿದ್ದು, ಅಕ್ರಮ ಹಣ ವರ್ಗಾವಣೆ ಸಂಬಂಧ ವಿಚಾರಣೆ ತೀವ್ರಗೊಳಿಸಲಿದ್ದಾರೆ. Ajay Gowda, crime bureau, Guarantee News, Bengaluru.